ಎಸ್ ಸಿಸ್ ಅಂದ್ರೆ ಅದೊಂದು ಬಂಚು ಗ್ರೂಪ್, ನೂರ ಒಂದ್ ಜನ ಇದ್ದಾರೆ. ಎಸ್ ಟಿ ಅಂದ್ರೆ ಅನದರ್ ಗುಂಪು ಬಂಚು. ಸರಿ ಸರ್.
ಅವೈಜ್ಞಾನಿಕವಾಗಿ ಈ ಗ್ಯಾರಂಟಿಗಳನ್ನ ತಂದ್ರು. ಈಗ ಇನ್ನೊಂದು ಐಡಿಯಾ ಕೊಡ್ತೀನಿ ನಿಮ್ಗೆ, ಹೊಸ ಐಡಿಯಾ, ಈಸಿ ಆಗ್ತೈತೆ ನಿಮ್ಗೆ. ಹೆಂಗೋ ಈ ಎಸ್ ಸಿ ಎಸ್ ಟಿ ಹಣನ ತಗೊಂಬಿಟ್ಟಿದ್ದೀರಾ ಈಗ ಇಪ್ಪತ್ತೈದು ಸಾವಿರ ಕೋಟಿ. ಇನ್ನೊಂದು ಐಡಿಯಾ ಕೊಡ್ತೀನಿ, ಏನು ನಿಮ್ಗೆ ಬಡ್ಜೆಟ್ ಅಲ್ಲಿ ಒಂದು ನಯಾ ಪೈಸಾ ಖರ್ಚು ಬರಲ್ಲ. ಲಕ್ಷ್ಮಣ್ ಸವದಿ ಅವರೇ, ಲಿಂಗಾಯತರ ಅಭಿವೃದ್ಧಿ ನಿಗಮ ಐತೆ, ಒಕ್ಕಲಿಗರ ಅಭಿವೃದ್ಧಿ ನಿಗಮ ಐತೆ, ಬ್ರಾಹ್ಮ ಏನೇನೈತಲ್ಲ ಅದೆಲ್ಲ ತೆಗೆದುಬಿಡಿ, ತೆಗೆದು ಇದಕ್ಕೆ ಹಾಕೊಂಬಿಡಿ, ಈಸಿ. ಅವಾಗ ನಿಮ್ ಬಡ್ಜೆಟ್ ಅಲ್ಲಿ ಇದಕ್ಕೋಸ್ಕರ ಏನು ಕೊಡೋ ಅವಶ್ಯಕತೆನೇ ಬರಲ್ಲ ನಿಮ್ಗೆ.
ಮೋರ್ ಮೇಲು ಜಾತಿ ಕೀಳು ಜಾತಿ ಅನ್ಪಾರ್ಲಿಮೆಂಟ್ರಿ,
ಪದ ಏನೋ ಹೇಳ್ಬಾರ್ದು ಅಂತ ಹೇಳಿದ್ರಲ್ಲ, ಪರಿಶಿಷ್ಟ ವರ್ಗ ಪರಿಶಿಷ್ಟ ಪಂಗಡ ಪಂಗಡ ಅಂತೇಳಿ ಬಂದ್ಬಿಡುತ್ತೆ ಅದು ಬಾಯಲ್ಲ, ಅದಕ್ಕೆ
ಅನ್ಪಾರ್ಲಿಮೆಂಟ್ರಿ ಅಲ್ಲ.
ಹಾ
ನಿಮ್ನ ವರ್ಗಗಳು ನಿಮ್ನ ಪರಿಶಿಷ್ಟ ಜಾತಿ ಪರಿಶಿಷ್ಟ ಕರೆಕ್ಟಾಗಿ ಬಳಕೆ ಆಗೋದು. ವರ್ಗ ದಲಿತರು ಅಂತ ಅನ್ಆರ್ಗನೈಸ್ಡ್, ಡಿವೈಡೆಡ್, not United, ಅದು ಅರ್ಥ. ಇಲ್ಲಿ ಪರಿ ಈ ವರ್ಗಗಳಿಗೆ ಅದು ಒಂದು ಹೇಳ್ಬಿಟ್ಟು ನಿಮ್ಗೆ ಗೊತ್ತಾಗ್ಲಿಲ್ಲ, ನನ್ಗೆ ನನಗೆ ಗೊತ್ತಿರೋದು ನಿಮ್ಗೆ ಹೇಳ್ತಾ ಇದ್ದೀನಿ.
ಅದನ್ನ ಹೇಳ್ತೀನಿ.
ಎಸ್ ಎಸ್ ಸಿಸ್ ಅಂದ್ರೆ ಅದೊಂದು ಬಂಚು ಗ್ರೂಪ್, ನೂರ ಒಂದ್ ಜನ ಇದ್ದಾರೆ. ಎಸ್ ಟಿ ಅಂದ್ರೆ ಅನದರ್ ಗುಂಪು ಬಂಚು, ಅದರಲ್ಲಿ ಐವತ್ತೊಂದು ಐವತ್ತಿದ್ದಾರೆ.
ಬೇಡ ಬಿಡಿ, ಬೇಡ ಬೇಡ ಅಂತ ಇದ್ದಾರೆ, ಬೇಡ ಬೇಡ ಆಯ್ತು ಹೇಳಲ್ಲ ಅಲ್ಲ,
ಅದಕ್ಕೆ ಅದಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳು ಅನ್ನೋದು ನಮ್ಮ ಕಾನೂನಿನಲ್ಲಿ ಸಂವಿಧಾನದಲ್ಲಿ ಅದನ್ನ ಅಳವಡಿಕೆ ಮಾಡ್ಕೊಂಡಿದ್ದು ಲಿಸ್ಟು. ದಲಿತರು ಅಂದ್ರೆ ಅನ್ಪಾರ್ಲಿಮೆಂಟ್ರಿ ಅಲ್ಲ ಅದು, ಆದ್ರೆ ಅದನ್ನ ಅನ್ಡಿವೈಡೆಡ್, not United, ಅನ್ಆರ್ಗನೈಸ್ ಆ ಥರ ಪದಗಳು ಅಲ್ಲ.
ಇದು ಮೈನಸ್. ನಾ ನಾನು ಶುರು ಮಾಡ್ತೇನೆ ಸ ಮಾದೇವಪ್ಪನ.
ನಿಮ್ಗೆ ನಿಮ್ಗೆ ಕ್ಲಾರಿಫಿಕೇಶನ್ ಕೊಟ್ಟೆ.
ಇಲ್ಲ ಇಲ್ಲ ನೋಡಿ, ನಾನು ಒಪ್ಕೊಂಡಿದ್ದೀನಿ, ನಾವು ನಾವು ಪಾಲನೆ ಮಾಡ್ತೀರಿ, ನೀವೇನ್ ಹೇಳ್ತೀರೋ ಡಾಕ್ಟ್ರು ಪಾಲನೆ ಮಾಡ್ತೀರಿ, ಬಿಟ್ಬಿಡಿ. ನೀವೇ ನೋಡಿ, ನೀವೇ ಅಹಿಂದ ಅಂತ ಇಟ್ಕೊಂಡಿದ್ದೀರ, ಅದನ್ನೇ ನೀವೇ ಅದನ್ನ ಚೇರ್ಮನ್, ನೀವೇ ಅದನ್ನ ಹೆಸರು ಹೇಳಿ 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 ಮಾಡ್ಬಿಟ್ಟಿದ್ದೀರ ಬಿಡಿ.
Dalit is not an unparliamentary word. ಈ ವರ್ಗಗಳಿಗೆ ನಾಮಕರಣ ಮಾಡಿರೋದು ಆ ಥರ ಅಂತ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ಈ ಐದು ಗ್ಯಾರಂಟಿಗೋಸ್ಕರ ಅವೈಜ್ಞಾನಿಕವಾಗಿ ಈ ಗ್ಯಾರಂಟಿಗಳನ್ನ ತಂದ್ರು.
ಸರಿ ಸರ್.
ಒಂದು ಚರ್ಚೆ ಆಗ್ಬೇಕಾಯ್ತು, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಜೊತೆ ಚರ್ಚೆ ಆಗ್ಬೇಕಾಯ್ತು, ತಜ್ಞರ ಜೊತೆ ಎಲ್ಲ ಚರ್ಚೆ ಮಾಡಿ ಬಡ್ಜೆಟ್ ಅಲ್ಲಿ ಯಾವ ರೀತಿ ಇದಕ್ಕೆ ಹಣ ವಿನಿಯೋಗ ಮಾಡಬೇಕು ಈ ತರದೆಲ್ಲ ಒಂದು ಚರ್ಚೆ ಆಗಿ ಅದಕ್ಕೆ ಮಾಡಿದ್ರೆ ಬಡ್ಜೆಟ್ ಅಲ್ಲೂ ಅದಕ್ಕೆ ಅನುದಾನ ಬರ್ತಾ ಇತ್ತು, ಸರಿಯಾಗಿ ಈ ತರದ ಮಿಸ್ಯೂಸ್ ಆಗ್ತಾ ಇರಲಿಲ್ಲ. ಇವತ್ತು ಸರ್ಕಾರ ಅವರು ನಾವು ಈ ಯೋಜನೆಯನ್ನ ಜಾರಿಗೆ ಮಾಡಬೇಕು, ಇದು ಮಾಡಿಲ್ಲ ಅಂದ್ರೆ ನಮ್ಮ ಅಸ್ತಿತ್ವನೇ ಹೋಗ್ತೈತೆ ಅಂತ ಹೇಳಿ ಈಗ ದಲಿ ಇದು ಎಸ್ ಸಿ ಎಸ್ ಟಿಗಳ ಹಣ ಏನಿತ್ತು, ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಏನ್ ಹಣ ಇತ್ತು, ಅದನ್ನ ಕಳೆದ ಬಾರಿ ಹನ್ನೊಂದು ಸಾವಿರದ ನಾನೂರ ನಲ್ವತ್ತು ಕೋಟಿ, ಈ ಬಾರಿ ಹದಿನಾಲ್ಕು ಸಾವಿರದ ಏಳ್ನೂರ ಮೂವತ್ತು ಕೋಟಿ, ಒಟ್ಟು ಇಪ್ಪತ್ತೈದು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು ಕೋಟಿ ಹಣವನ್ನ ಇವರು ಆ ಯಾವ ಸಮುದಾಯಕ್ಕೆ ಅವರ ರಸ್ತೆ ಮಾಡಬೇಕಾಯಿತು, ಅವರ ಅಭಿವೃದ್ಧಿ ಮಾಡಬೇಕಾಯಿತು, ಆ ಏರಿಯಾ ಡೆವಲಪ್ಮೆಂಟ್ ಆಗಬೇಕಾಯಿತು, ಆ ಕೊಳಚೆ ಪ್ರದೇಶ ಏನಿದೆ ಅದು ಬೇರೆ ಪ್ರದೇಶ ಆಗಿದೆ, ಆ ರೀತಿ ಆಗಬೇಕು ಅನ್ನೋ ಉದ್ದೇಶದಿಂದ ಮಾಡಿರುವಂಥದ್ದು.
ಉದ್ದೇಶ ಏನಿದೆ, ಆ ಬಡಾವಣೆಗಳು ಬೇರೆ ಬಡಾವಣೆಗಳಿಗೆ ಸಮಾಂತರವಾಗಿ ಮೇಲ್ವರ್ಗದವರು ಏನು ವಾಸ ಮಾಡ್ತಾರೆ ಆ ವರ್ಗದ ಸಮಾಂತರವಾಗಿ ಬೆಳಿಬೇಕು. ನೀವು ಪ್ರತಿ ಸರಿನೂ ಅದನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ, ಕೊಡ್ತೀರಿ ಅಂತ ನೆಗ್ಲೆಕ್ಟ್ ಆಗಬಾರ್ದು. ಇದಕ್ಕೋಸ್ಕರ ಇಷ್ಟಣ ರಿಸರ್ವ್ ಅಂತೇಳಿ ಮಾಡಿರುವಂತ ಕಾಯ್ದೆ ಅದು. ಈ ಕಾಯ್ದೆನ ಗಾಳಿಗೆ ತೂರ್ಬಿಟ್ರಿ. ನಾನು ಹಾಗಾದ್ರೆ ನಿಮ್ಮನ್ನ ಸರ್ಕಾರನ ಕ್ವಶನ್ ಮಾಡ್ತೀನಿ. ಮಾದೇವಪ್ಪನವರೇ, ಸರ್ಕಾರನ ನೀವು ತಗೊಂಡಿದ್ದೀರಲ್ಲ ಈಗ S C S T N R, ಅದಕ್ಕೋಸ್ಕರ ಮುಗ್ದೋಯ್ತು.
ನೀವು ಪ್ರಶ್ನೆ ಮಾಡಿ, ನಾನು ಕ್ವಶನ್ ಮಾಡಿ ಮತ್ತೆ ಉತ್ತರ.
ಒಂದೇ ಒಂದೇ ನಿಮಿಷ, ಇನ್ನೊಂದೇ ನಿಮಿಷ ಮುಗ್ದೋಯ್ತು, ಆಯ್ತಲ್ಲ. ಈಗ ಇನ್ನೊಂದು ಐಡಿಯಾ ಕೊಡ್ತೀನಿ ನಿಮ್ಗೆ, ಹೊಸ ಐಡಿಯಾ, ಈಸಿ ಆಗ್ತೈತೆ ನಿಮ್ಗೆ. ಹೆಂಗೋ ಈ ಎಸ್ ಸಿ ಎಸ್ ಟಿ ಹಣನ ತಗೊಂಬಿಟ್ಟಿದ್ದೀರಾ ಈಗ ಇಪ್ಪತ್ತೈದು ಸಾವಿರ ಕೋಟಿ. ಇನ್ನೊಂದು ಐಡಿಯಾ ಕೊಡ್ತೀನಿ, ಏನು ನಿಮ್ಗೆ ಬಡ್ಜೆಟ್ ಅಲ್ಲಿ ಒಂದು ನಯಾ ಪೈಸಾ ಖರ್ಚು ಬರಲ್ಲ. ಲಕ್ಷ್ಮಣ್ ಸವದಿ ಅವರೇ, ಲಿಂಗಾಯತರ ಅಭಿವೃದ್ಧಿ ನಿಗಮ ಐತೆ, ಒಕ್ಕಲಿಗರ ಅಭಿವೃದ್ಧಿ ನಿಗಮ ಐತೆ, ಬ್ರಾಹ್ಮ ಏನೇನೈತಲ್ಲ ಅದೆಲ್ಲ ತೆಗೆದ್ಬಿಡಿ, ತೆಗೆದು ಇದಕ್ಕೆ ಹಾಕೊಂಬಿಡಿ, ಈಸಿ. ಅವಾಗ ನಿಮ್ ಬಡ್ಜೆಟ್ ಅಲ್ಲಿ ಇದಕ್ಕೋಸ್ಕರ ಏನು ಕೂಡ ಅವಶ್ಯಕತೆನೇ ಬರಲ್ಲ ನಿಮ್ಗೆ. ಬರೀ ದಲಿತರ ಹಣ ಯಾಕೆ ತೆಗಿತೀರಾ, ಎಸ್ ಸಿ ಎಸ್ ಟಿ ಹಣ ಯಾಕೆ ತೆಗಿತೀರಾ, ಈ ಮೇ ಇವ್ರದ್ದು ತೆಗೆದ್ಬಿಡಿ, ಅವಾಗ ನಿಮ್ಗೇನು ಅವಶ್ಯಕತೆ ಬರ್ತದೆ ಬಡ್ಜೆಟ್ ಅಲ್ಲಿ? ಇದು ಮೋಸ, ಆ ಜನಾಂಗಕ್ಕೆ ಮಾಡ್ತಾ ಇರುವಂತ ಮೋಸ ಇದು, ವಂಚನೆ, ದ್ರೋಹ. ಇದನ್ನ ಜನಾಂಗ ಕ್ಷಮಿಸಲ್ಲ.
ಓಕೆ,
ಅಭಿವೃದ್ಧಿಗೋಸ್ಕರ ಇಟ್ಟಿರೋದು. ನೀವು ಸುಮ್ಮನೆ ಅವ್ರಿಗೆ ಎರಡ್ ಸಾವಿರ ಕೊಡಿ, ಮೂರ್ ಸಾವಿರ ಕೊಡಿ, ಪ್ಯಾಕೆಟ್ ಅಲ್ಲಿ ಹಾಕಕ್ಕಲ್ಲ. ಅವ್ರು ತಗೊಂಡು ಎರಡ್ ಸಾವಿರ ತಗೊಂಡು ರೋಡ್ ಮಾಡ್ತಾರ, ಅಲ್ಲಿ ಕುಡಿಯೋ ನೀರ್ ಮಾಡ್ತಾರ, ಶುದ್ಧ ವಾಟರ್ ಕೊಡ್ತೀರಾ ಅವ್ರಿಗೆ? ನೀವು ಎರಡ್ ಸಾವಿರ ತಗೊಂಡು ಅವ್ರ ಜಾಬ್ಗೆ ಹಾಕೊಂಡು ಹೋದ್ರೆ ಏನೋ ಎನ್ಕರೇಜ್ ಮಾಡ್ತಾ ಇದ್ರಿ ನೀವು.
ಆಯ್ತಪ್ಪ, ಯತ್ನಾಳವ್ರೆ ಕೂತ್ಕೊಳ್ಳಿ.
ಅದಕ್ಕೋಸ್ಕರ ಅಧ್ಯಕ್ಷರೇ, ಇದು ಇದು ಸರಿ ಇಲ್ಲ ಅಧ್ಯಕ್ಷರೇ, ಸರಿ ಇಲ್ಲ.
ಆಯ್ತು, ಕೂತ್ಕೊಳ್ಳಿ. ಆಯ್ತು, ಮುಗಿಸ್, ನೀವೀಗ ಕೂತ್ಕೊಳ್ಳಿ.
ಅವರು ಇದನ್ನ ಪ್ರತಿಭಟಿಸಿ ರಾಜೀನಾಮೆ ಕೊಡ್ಬೇಕು ಅವರು.
ಇದು ಆ ಜನಾಂಗಕ್ಕೆ ಮೀಸಲಿಟ್ಟ ಹಣ, ಯಾವುದೇ ಕಾರಣಕ್ಕೂ ಈ ಹಣ ಬೇರೆ ಕಡೆ ಹೋಗ್ಬಾರ್ದು.
ಸನ್ಮಾನ್ಯ ಅಧ್ಯಕ್ಷರೇ,
ಓಕೆ,
ಇದು ಇವತ್ತು ಕೂಡ ನಾವು ಹೋರಾಟ ಮಾಡ್ತಾ ಇದ್ದೀರಿ, ಹೊರಗಡೆನೂ ಕೂಡ ಇವತ್ತು
ಅಧ್ಯಕ್ಷರೇ,
ಆಯ್ತು.
ಹೋರಾಟ ಮಾಡ್ತಾ ಇದ್ದೀರಿ.
ಈಗ
ಇದು ದಯವಿಟ್ಟು ತಾವು ನಿಲುವಳಿ ಸೂಚನೆಗೆ ಅನುಮತಿ ಕೊಡಬೇಕು
ಸನ್ಮಾನ್ಯ ಅಧ್ಯಕ್ಷರೇ,
ಈಗ ಇದನ್ನ ನಾನು ಈಗ ನಾನು ನಿಲುವಳಿ ಸೂಚನೆ ಅದನ್ನು
ಅಂತ ಹೇಳ್ತಾ ಇದ್ದೀನಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದ್ ನಿಮಿಷ.
ತಗೊಳ್ಳದೆ ಮುಂದೆ ಅದನ್ನು ಶಿಕ್ಷಣ ಕಂಡು ಚರ್ಚೆ ಮಾಡಿ ಅವಕಾಶ ಕೊಡ್ತೇನೆ. ಈಗ ನಿನ್ನೆ ಚರ್ಚೆ ಪ್ರಾರಂಭ ಮಾಡಿ. ಇಲ್ಲ ಇಲ್ಲ, ಒಂದು ನಿಮಿಷ. ಮತ್ತೆ ನೀವು ಯಾಕೆ ಅವರು ನೀವು ನೀವು ಚರ್ಚೆ ನಾನು ಏನ್ ಮಾಡ್ಲಿ? ಅವ್ರು ಏನು ಹೇಳ್ತಾರೆ ಅದಕ್ಕೆ ನೀವು ಉತ್ತರ ಕೊಟ್ಟರೆ ಆಗ್ತದೆ. ಅವರು ನಿಮ್ಮ ಕಂಟ್ರೋಲ್ ಅವರ ಕೈಯಲ್ಲಿದೆಯಾ? ಅವ್ರ ಮಾತು ನೀವು ಎದ್ದು ಎದ್ದೇಳಿಕ್ಕೆ ಕೂತ್ಕೊಳ್ಳಿ. ಈಗ ನಿಮ್ಮ ಕಂಟ್ರೋಲ್ ನೀವು ಮಾಡಿ.
ಶುರು ಮಾಡಿ, ಶುರು ಮಾಡಿ. ಅಧ್ಯಕ್ಷರೇನು ಇಲ್ಲ ಅಂದ್ರೆ ಅವ್ರು ಎಂಟ್ರಿ ಅಧ್ಯಕ್ಷರೇ ಅಂತ ಹೇಳಿ ಅವ್ರು ಮಾತಾಡ್ತಾರೆ.
ಮೇಲು ಜಾತಿ ಕೀಳು ಜಾತಿ ಅನ್ನೋದು ಇಲ್ಲ, ಅದು ಅನ್ಪಾರ್ಲಿಮೆಂಟ್ರಿ.
ಹೇಳಪ್ಪ,
ಓಕೆ
ಮುಂದುವರಿದವರು ಮತ್ತು ಹಿಂದುಳಿದವರು ಅಂತ. ಮೇಲು ಜಾತಿ ಕೀಳು ಜಾತಿ ಅನ್ಪಾರ್ಲಿಮೆಂಟ್ರಿ.
ಓಕೆ, ಆಯ್ತು
ಮೊನ್ನೆ ನಮ್ಮ ಸದಸ್ಯರಿಗೆ ಗೊತ್ತಿಲ್ಲ, ನಾನು ಕಾನ್ಸ್ಟಿಟ್ಯೂಷನ್ ಇರೋದನ್ನ ಅವ್ರ ಗಮನಕ್ಕೆ ತರ್ತಾ ಇದ್ದೀನಿ.
ಆಯ್ತು ಸಚಿವರೇ,
ಅದು ಆ
ಮಾನ್ಯ ಅಧ್ಯಕ್ಷರೇ,
ಈಗ ಈಗ ಲೇಟ್ ಆಗಿ
ಆ ಅದು ಆಗ್ಬೋದು, ಶೋಷಿತರು ಇದ್ದೇ ಇದೆ.
ಮಾತಾ ಮಾತಾಡಪ್ಪ ನೀನು.
ಮಂತ್ರಿಗಳೇ ಕೂತ್ಕೊಳ್ಳಿ, ಮೆಲ್ಲ
ಅಧ್ಯಕ್ಷರೇ
ಅಲ್ಲ ಅಲ್ಲ, ನಾವು
ಸ್ಟಾರ್ಟ್.
ಅಧ್ಯಕ್ಷರೇ
ತಿಳ್ಕೊಬೇಕಲ್ಲ, ಮೇಲ್ಜಾತಿಯವರು ಕೀಳು ಜಾತಿಯವರು ಅಂದ್ರೆ ಅದು
ನೀವು ಇದೇ ಚರ್ಚೆ ಮಾಡಿ, ನಿನ್ನೆ ಚರ್ಚೆ ಕಂಟಿನ್ಯೂ ಆಗ್ಬೇಕು, ಮಂತ್ರಿ ಮಂತ್ರಿಗಳು ಉತ್ತರ ಕೊಡ್ಬೇಕು.
ಅಧ್ಯಕ್ಷ
ಅನ್ಪಾರ್ಲಿಮೆಂಟ್ರಿ.
ಆಯ್ತು, ತಾವು ಹೇಳಿದಾರಲ್ಲ,
ಅಧ್ಯಕ್ಷರೇ
ತಾವು ಕೂಡ
ಅಧ್ಯಕ್ಷರೇ,
I understand.
ಹೇಳ್ಬೇಕು.
ಅಧ್ಯಕ್ಷರೇ ಅಧ್ಯಕ್ಷರೇ
ಈಗ ಯಾವ್ಯಾವ ಶಬ್ದ ಉಪಯೋಗ ಮಾಡ್ಬೇಕು ಅನ್ನೋದು ಒಂದು ಇದು ಕೊಟ್ಟು ಬಿಡ್ರಿ ನಮ್
ಮಾನ್ಯ ಅಧ್ಯಕ್ಷರೇ, ಬೇರೆ
ಅಧ್ಯಕ್ಷರೇ
ನೀವು
ಶಾಸಕರಿಗೆ,
ವಿಷಯ ಮಾತಾಡಕ್ ಬರ್ಬೇಡ್ರಿ.
ಮಾತಾಡಿ
ಅಧ್ಯಕ್ಷರೇ ದಯವಿಟ್ಟು
ನಾ ಅದನ್ನೇ ಬಳಕೆ ಮಾಡ್ತೀವಿ.
ಹರೀಶ್, ಕೂತ್ಕೊಳ್ಳಿ.
ಒಂದೇ ನಿಮಿಷ,
ಇದು
ಅಲ್ಲ ಅಲ್ಲ, ಎಲ್ಲ ಒಂದೇ ನಿಮಿಷ
ಒಂದ್ ನಿಮಿಷ.
ಯಾವ್ದು ಬಳಕೆ ಮಾಡಬಾರ್ದು ಅನ್ನುವಂಥದ್ದು ಒಂದು
ಮಾತಾಡೋದು, ಮತ್ತೆ ಕೂತ್ಕೊಳ್ಳೋದಿಲ್ಲ ಅಷ್ಟೇ.
ಇಲ್ಲ ಇಲ್ಲ, ಮಾದೇವಪ್ಪನವರ ಕಳಕಳಿ ಅರ್ಥ ಮಾಡ್ಕೋಬೇಕು.
ಲಿಸ್ಟ್ ಕೊಡಿ. ಹಾ, ಕರೆಕ್ಟ್ ರೀ. ಅದು ಕೊಟ್ರೆ ನಾವು ಸುಧಾರಣೆ ಮಾಡ್ಕೊಲಿಕ್ಕೆ ಅನುಕೂಲ ಆಗ್ತದೆ.
ಮಾದೇವಪ್ಪನವರ ಅಲ್ಲ
ಯತ್ನಾಳ್ ಕೂತ್ಕೊಳ್ಳಿ.
ತಾವು ಸಮಾಜ ಕಲ್ಯಾಣ ಇಲಾಖೆ.
ಸರ್, ಸಭಾ
ದಿನದಲ್ಲೇ ಕೊಡುವಂತ ವ್ಯವಸ್ಥೆ ಮಾಡ್ರಿ.
ಅಧ್ಯಕ್ಷರೇ, ಅಧ್ಯಕ್ಷರೇ.
ಹರೀಶ.
ಆಯ್ತು, ಯಾಕೆ ಡೆಪ್ಯೂಟಿ ಲೀಡರ್ ಮಾತಾಡ್ತಾರೆ ಇಲ್ಲಿ? You start.
ಮಾನ್ಯ ಅಧ್ಯಕ್ಷರೇ, ಇವಾಗ ನೀವು ವಾಲ್ಮೀಕಿ ನಿಗಮದ ಹಗರಣದ ಬಗ್ಗೆ ನಮಗೆ ಮಾತನಾಡ ಮಾತಾಡಕ್ಕ ಅವಕಾಶ ಮಾಡಿಕೊಟ್ಟಿರಿ.
ಓಕೆ,
ಆದ್ರೆ ನಾವು ವಿರೋಧ ಪಕ್ಷವಾಗಿ ಯಾವ ವಿಷಯಗಳನ್ನ ನಿಮ್ಮ ಮುಂದೆ ಇಡಬೇಕು, ಸದನದ ಮುಂದೆ ಇಡಬೇಕು,
ಆಯ್ತು, ಒಂದ್ ಅದು ಒಂದ್ ಸೆಕೆಂಡ್, ಈಗ ಒಂದ್ ಸೆಕೆಂಡ್ ಇಲ್ಲಿ ಕೇಳಿ. ಬಂಗಾರಪ್ಪ, ಮಧು ಮಧು ಅವರೇ, ಸುಧಾಕರ್, ಈಗ ನಾವು ಚರ್ಚೆ ಹೊತ್ತು ಪ್ರಾರಂಭ ಮಾಡ್ತಿದ್ದಾರೆ, ಮುಖ್ಯಮಂತ್ರಿ ಇವತ್ತು ಉತ್ತರ ಕೊಡಬೇಕಾಗ್ತದೆ. ನಾನು ನೀವು ಆದಷ್ಟು ಸಂಕ್ಷಿಪ್ತವಾಗಿ ಎಲ್ಲ ಹೇಳಿದ ವಿಚಾರ ಇರುವಂಥದ್ದು ಆ ಇದರಲ್ಲಿ ಅದನ್ನು ತಾವು ಹೇಳಿ. ನಾನು ಆಡಳಿತ ಪಕ್ಷದ ಕೇಳಿದಿಷ್ಟೇ, ಅವ್ರು ಮಾತಾಡೋಕೆ ತಾವೇನು ಕೂಡ ಡಿಸ್ಟರ್ಬ್ ಮಾಡಲಿಕ್ಕೆ ಯಾರು ಕೂಡ ಹೋಗಬೇಡಿ, ತಾವು ಕೂಡ ಡಿಸ್ಟರ್ಬ್ ಮಾಡೋ ರೀತಿಯಲ್ಲಿ ಕೂಡ ಮಾತಾಡಲಿಕ್ಕೆ ಕೂಡ ಹೋಗಬೇಡಿ. ಯಾಕಂದ್ರೆ ನೀವು ನಿನ್ನೆ ಆ ಕಡೆ ಈ ಕಡೆ ಚರ್ಚೆ ಮಾಡಿ ಕೇಳ್ತಾನೆ ಇಲ್ಲ, ಯಾರ್ಯಾರು ಏನು ಮಾತಾಡೋದು. ಅದಕ್ಕಾಗಿ ಮಾತ್ರ ನಾನು ಸ್ವಿಚ್ಚನ್ನು ಯಾರು ಏನು ಮಾತಾ ಅರ್ಥ ಆಗುದಿಲ್ಲ. ಆ ಸಂದರ್ಭದಲ್ಲಿ ಯಾರು ಒಬ್ಬರು ಮಾತಾಡೋಕೆ ಎಲ್ಲಿ ಕೂಡ ಬಂದ್ ಮಾಡಲಿಲ್ಲ. ಪರಸ್ಪರ ಇಲ್ಲಿಂದ ಅಪ್ಪ ಜನ ಇಲ್ಲಿಂದ ಎಪ್ಪ ಜನ ಮಾತಾಡುವಾಗ ಏನು ಗೊತ್ತಾಗೋದು, ಯಾರಿಗೆ ಗೊತ್ತಾಗೋದು ಅಂತ ಹೇಳಿದಾಗಲೇ ಅದನ್ನು ಆ ತಾತ್ಕಾಲಿಕ ಎರಡು ಮೂರು ನಿಮಿಷಕ್ಕೆ ಮಾತ್ರ ನಾವು ಅದನ್ನು ಉಪಯೋಗ ಮಾಡುವಂಥದ್ದು. ಅದನ್ನು ತಾವು ಆದಷ್ಟು ಸಂಕ್ಷಿಪ್ತವಾಗಿ ವಿಚಾರಣೆ ಹೇಳಿ ಅವ್ರಿಗೆಲ್ಲ ಮಾತನ್ನೆಲ್ಲ ಕೇಳಿಕೊಂಡು ಅದು ಉತ್ತರ ಕೊಡುವಾಗ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ.
ನಾನು ಮೂವತ್ತು ನಿಮಿಷಕ್ಕಿಂತ ಹೆಚ್ಚು ತಗೊಳ್ಳೋದಿಲ್ಲ.
ಓಕೆ,
ಹಾ, ಸ್ವಲ್ಪ ಸೀರಿಯಸ್ ಆಗಿ ಇದು ಮಾಡಂತ ಹೇಳಿ ಎಲ್ಲ ನಿಮ್ಮ ಸದಸ್ಯರು ಮಾತಾಡತ್ತಾರೆ.
ಯಾರು ಮಾತಾಡಬೇಡಿ.
ಮಾನ್ಯ ಅಧ್ಯಕ್ಷರೇ, ವಿರೋಧ ಪಕ್ಷವಾಗಿ ನಾವು ಏನು ವಿಷಯಗಳನ್ನ ನಿಮ್ಮ ಮುಂದೆ, ಸದನದ ಮುಂದೆ, ರಾಜ್ಯದ ಜನತೆ ಮುಂದೆ ತೆಗೆದುಕೊಂಡು ಹೋಗ್ಬೇಕಂತ ಹೇಳಿ ನಾವು ಚರ್ಚೆ ಮಾಡಿದೀವಿ. ಎಲೆಕ್ಷನ್ಕಿಂತ ಮೊದಲು ನಮಗ ಒಂದು ವಿಷಯಗಳನ್ನ ಪಟ್ಟಿ ಮಾಡಿದ್ರೆ ನಮಗೊಂದು ಮೂರು ಪೇಜದ ವಿಷಯಗಳ ಪಟ್ಟಿ ಆಯ್ತು, ಏನೇನೆ ಮಾತಾಡ್ಬೇಕು ಅಂತೇಳಿ.
ಯಶವಂತ ಅವ್ರೆ
ಒಂದ್ ಕಡೆ ವಾಲ್ಮೀಕಿ ಹಗರಣ, ನೂರಕ್ಕ ನೂರು ಪರ್ಸೆಂಟ್ ಕಾಂಗ್ರೆಸ್ದವ್ರು ರೊಕ್ಕ ಹೊಡೆದಿದಂತ ಹಗರಣ ವಾಲ್ಮೀಕಿ ಹಗರಣ. ಇನ್ನೊಂದ್ ಕಡೆ ಎಸ್ ಸಿ ಎಸ್ ಟಿಗಳು ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜನಾಂಗದ ದುಡ್ಡನ್ನ ನಲವತ್ತೈದು ನಲವತ್ತಾರು ಪರ್ಸೆಂಟ್ ಅನ್ನ ದುಡ್ಡನ್ನ ಅವ್ರಿಗೆ ತೆಗೆದಿಟ್ಟಂತ ದುಡ್ಡನ್ನ ಹೊಡೆದು ಅದನ್ನ ಗ್ಯಾರಂಟಿಗಳಿಗೆ ನೀವು ಹಾಕಿದ್ರಿ.
ನೋಡಿ,
ಇನ್ನೊಂದ್ ಕಡೆ ಮೂಡಾದು ಬೇಲಿನ ಎದ್ದು ಹೊಲ ಮೊಯ್ದಂಗ ಇವತ್ತು ಮುಖ್ಯಮಂತ್ರಿಗಳ ತಮ್ಮ ಹೆಂಡತಿಗೆ ಜ ಜಗವನ್ನು ಕೊಟ್ಟು ಬಿಟ್ಟಿದ್ದಾರೆ. ಹದಿನಾಲ್ಕು ಪ್ಲಾಟ್ಗಳನ್ನು ಅರವತ್ನಾಲ್ಕು ಕೋಟಿ ಅವ್ರ ಬಾಯಲ್ಲೇ ಬಂದಂತ ದುಡ್ಡಿನ ಹಣ ಅರವತ್ನಾಲ್ಕು ಕೋಟಿ ರೂಪಾಯಿ ಹೊಡೆದಿದ್ದಾರೆ. ಇನ್ನೊಂದ್ ಕಡೆ ಲೇಬರ್ ಡಿಪಾರ್ಟ್ಮೆಂಟ್ ಮುನ್ನೂರು ಕೋಟಿ ರೂಪಾಯಿ ಲೇಬರ್ ಡಿಪಾರ್ಟ್ಮೆಂಟಿನ ಹಗರಣ.
ಈಗ
ಇನ್ನೊಂದ್ ಕಡೆ ಡಿ ಸಿ ಸಿ ಬ್ಯಾಂಕು, ರೈತರ ಬ್ಯಾಂಕು, ಅದರಲ್ಲಿ ಎರಡ್ ಸಾವಿರ ಕೋಟಿ ಹಗರಣ. ಮುಸ್ಲಿಂ ಸಮಾಜದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಂತ ಸರ್ಕಾರ, ಅಲ್ಲಿ ವಕ್ಫ್ ಬೋರ್ಡ್ದಲ್ಲಿ ಹಗರಣ, ಮೈನಾರಿಟಿ ಡಿಪಾರ್ಟ್ಮೆಂಟ್ದಲ್ಲಿ ಹಗರಣ, ಟೂರಿಸಂದಲ್ಲಿ ಹಗರಣ.
ಈಗ ಇದಕ್ಕೆ ಚರ್ಚೆ
ಅಲ್ಲ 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 ಒಂದ್ ನಿಮಿಷ ನಿಮ್ಗೆ ಹೇಳ್ತೇನೆ. ಈ ರೀತಿ ಹಗರಣಗಳ ಪಟ್ಟಿ ನಾವು ಮಾಡ್ಕೊಂತ ಹೋದ್ರ ನಾವು ವಿರೋಧ ಪಕ್ಷದವ್ರು ನಮ್ಗ ಕನ್ಫ್ಯೂಷನ್ ಆಗತ್. ನಾವು ಏನು ವಿಷಯ ಸದನದ ಮುಂದೆ ಮಾತಾಡ್ಬೇಕು, ಏನು ವಿಷಯ ಏನೇನು ವಿಷಯ ಜನರ ಮುಂದೆ ಒಯ್ಬೇಕಂತ. ಅಷ್ಟು ದೊಡ್ಡ ಪಟ್ಟಿ ನೀವು ಸರ್ಕಾರದವ್ರು ನೀವು ನಮ್ಮ ಕೈಯಾಗ ಕೊಟ್ಬಿಟ್ರಿ ಮಾಡಾಕ. ನಾವು ಆಯ್ತು, ನೀವು ನಿಮ್ ಕಡೆ ನಾವು ವಿಷಯ ನಿಡುವಳಿ ನಮ್ಮ ವಿರೋಧ ಪಕ್ಷದ ನಾಯಕರು ಮಂಡಿಸಿದಾಗ ನೀವು ವಾಲ್ಮೀಕಿ ನಿಗಮದ ವಾಲ್ಮೀಕಿ ಹಗರಣದ ಬಗ್ಗೆ ಮಾತಾಡಕ್ ಕೊಟ್ರಿ.